ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ಮಾಲಿವುಡ್, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. 2023ರಲ್ಲಿ ತೆರೆಕಂಡ ಒಳ್ಳೆ ಫ್ಯಾಮಿಲಿ ಕಂಟೆಂಟ್ ಸಿನಿಮಾಗಳಲ್ಲಿ ಕೌಸಲ್ಯ ಸುಪ್ರಜಾ ರಾಮ ಸಿನಿಮಾ ಕೂಡ ಒಂದು. ಈ ಸಿನಿಮಾದಲ್ಲಿ ಡಾರ್ಲಿಂಗ್ ಕೃಷ್ಣ ಅವರು ತಮ್ಮ ಅಭಿನಯದ ಮೂಲಕ ಮತ್ತೊಮ್ಮೆ ಸಿನಿ ಪ್ರೇಕ್ಷಕರಿಗೆ ಬಹಳ ಹತ್ತಿರವಾಗ್ತಿದ್ದಾರೆ. ನಾಗಭೂಷಣ್ ಜೊತೆಗೆ ಮಿಲನ ನಾಗರಾಜ್ ಮತ್ತು ಬೃಂದಾ ಆಚಾರ್ಯ ಅವರು ವಿಶಿಷ್ಟ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದ ಚಿತ್ರಕ್ಕೆ ಪ್ರೇಕ್ಷಕರು ಮನಸೋತಿದ್ರು. ಇಂತಹ ಯಶಸ್ವಿ ಚಿತ್ರ ನೀಡಿದವರು ನಿರ್ದೇಶಕ ಶಶಾಂಕ್. ಕೌಸಲ್ಯ ಸುಪ್ರಜಾ ರಾಮ ಸಿನಿಮಾದಲ್ಲಿ ಕೆಲಸ ನಿರ್ವಹಿಸಿದ ನಿರ್ದೇಶಕ ಹಾಗೂ ನಟನ ಜೋಡಿ ಹೊಸ ಪ್ರಾಜೆಕ್ಟ್ನೊಂದಿಗೆ ಮತ್ತೆ ಒಂದಾಗೋದಕ್ಕೆ ಮಾತುಕತೆ ನಡೆದಿದೆ ಎಂಬ ವಿಚಾರ ಸ್ಯಾಂಡಲ್ವುಡ್ನಲ್ಲಿ ಹರಿದಾಡ್ತಾ ಇದೆ. ಸದ್ಯ ಡಾರ್ಲಿಂಗ್ ಕೃಷ್ಣ RC studios ನಿರ್ಮಿಸಿರುವ ಫಾದರ್ ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿದ್ದಾರೆ. ಜುಲೈನಲ್ಲಿ ಫಾದರ್ ಚಿತ್ರೀಕರಣವನ್ನ ಪೂರ್ಣಗೊಳಿಸುವ ನಿರೀಕ್ಷೆ ಇದ್ದು, ಶೀಘ್ರದಲ್ಲೇ ನಿರ್ದೇಶಕ ಶಶಾಂಕ್ ಅವರ ಹೊಸ ಚಿತ್ರಕ್ಕೆ ಧುಮುಕಲಿದ್ದಾರೆ. ಆಗಸ್ಟ್ನಲ್ಲಿ ಹೊಸ ಚಿತ್ರದ ಚಿತ್ರೀಕರಣ ಆರಂಭವಾಗುವ ಸಾಧ್ಯತೆ ಇದೆ. ಆದರೆ ಈ ಬಾರಿ ನಿರ್ದೇಶಕರು ಕೃಷ್ಣ ಅವರಿಗಾಗಿ ಥ್ರಿಲ್ಲಿಂಗ್ ಚಿತ್ರ ಮಾಡಲು ಮುಂದಾಗಿದ್ದಾರೆ. ಪ್ರಸ್ತುತ ಸ್ಕ್ರಿಪ್ಟ್ ರಚಿಸ್ತಾ ಇರುವ ನಿರ್ದೇಶಕರು ತಮ್ಮ ಮುಂದಿನ ಚಿತ್ರಕ್ಕೆ ಹೊಸದಾಗಿ ನಟನನ್ನ ತೋರಿಸುವ ಗುರಿ ಹೊಂದಿದ್ದಾರೆ. ಈ ಸುದ್ದಿಯನ್ನ ನಿರ್ದೇಶಕ ಶಶಾಂಕ್ ಖಚಿತಪಡಿಸಿದ್ದಾರೆ. ಈ ಬಾರಿ ಥ್ರಿಲ್ಲರ್ ಚಿತ್ರಕ್ಕಾಗಿ ಕೃಷ್ಣ ಮತ್ತು ನಾನು ಮತ್ತೆ ಒಂದಾಗ್ತಾ ಇದ್ದೇವೆ. ನಿರ್ದೇಶಕನಾಗಿ ನನಗೆ, ನಟನಾಗಿ ಕೃಷ್ಣನಿಗೆ ಇದು ಹೊಸ ಪರಿಕಲ್ಪನೆ. ಇದು ನಟನ ಹಿಂದೆಂದೂ ನೋಡಿರದ ಭಾಗವನ್ನ ಅನಾವರಣಗೊಳಿಸುವ ಭರವಸೆ ನೀಡುತ್ತೆ ಅಂತ ನಿರ್ದೇಶಕರು ಹೇಳಿದ್ದಾರೆ. ಚಂದನವನದಲ್ಲಿ ತಮ್ಮ ಸಿನಿ ಜರ್ನಿಯನ್ನ ಆರಂಭಿಸಿದ ನಟಿ ಆಶಿಕಾ ರಂಗನಾಥ್ ಈಗ ಬಹುಭಾಷಾ ನಟಿಯಾಗಿ ಮಿಂಚುತ್ತಿದ್ದಾರೆ. ಇದೀಗ ತೆಲುಗಿನ ಚಿರಂಜೀವಿ ನಟನೆಯ ವಿಶ್ವಂಬರ ಚಿತ್ರದಲ್ಲಿ ಆಶಿಕಾ ರಂಗನಾಥ್ ಮಹತ್ವದ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಎಸ್, ರಶ್ಮಿಕಾ ಮಂದಣ್ಣ ಮತ್ತು ಶ್ರೀಲೀಲಾ ಸೇರಿದಂತೆ ಇತರ ನಟಿಯರಂತೆ ಆಶಿಕಾ ರಂಗನಾಥ್ ಕೂಡ ಕನ್ನಡ ಸೇರಿದಂತೆ ಬೇರೆ ಭಾಷೆಯ ಚಿತ್ರೋದ್ಯಮಗಳಲ್ಲಿ ಕೂಡ ತಮ್ಮ ಛಾಪನ್ನ ಮೂಡಿಸ್ತಾ ಇದ್ದಾರೆ. ಏತನ್ಮಧ್ಯೆ ಆಶಿಕಾ 2022ರಲ್ಲಿ ಪಟ್ಟಾತು ಅರಸನ್ನೊಂದಿಗೆ ತಮಿಳು ಚಲನಚಿತ್ರಕ್ಕೆ ಪದಾರ್ಪಣೆ ಮಾಡಿದ್ರು. ಈಗಾಗಲೇ ಹಿರಿಯ ತೆಲುಗು ನಟ ನಾಗಾರ್ಜುನ್ ನಟನೆಯ ನಾಸಾಮಿ ರಂಗದಲ್ಲಿ ಆಶಿಕಾ ರಂಗನಾಥ್ ನಟಿಸಿದ್ದಾರೆ. ಅದರ ಬೆನ್ನಲ್ಲೇ ಈಗ ಮಲ್ಲಿಡಿ ವಸಿಷ್ಠ ಬರೆದು ನಿರ್ದೇಶಿಸ್ತಾ ಇರುವ ವಿಶ್ವಂಬರದಲ್ಲಿ ಮತ್ತೊಂದು ಮಹತ್ವದ ಪಾತ್ರವನ್ನ ಪಡೆದಿರೋದ್ರಿಂದ ತೆಲುಗು ಚಿತ್ರರಂಗದಲ್ಲಿ ಅವರು ಭರವಸೆಯ ನಟಿಯಾಗಿ ಗುರುತಿಸಿಕೊಳ್ತಾ ಇದ್ದಾರೆ. ವಿಶ್ವಂಬರ ಸಿನಿಮಾದಲ್ಲಿ ಟಾಲಿವುಡ್ನ ಮೆಗಾಸ್ಟಾರ್ ಚಿರಂಜೀವಿ ಜೊತೆ ಪರದೆ ಹಂಚಿಕೊಳ್ಳಲು ಸಿದ್ಧರಾಗಿದ್ದಾರೆ. ವಿಶ್ವಂಬರದಲ್ಲಿ ತ್ರಿಷಾ ಕೃಷ್ಣನ್, ಮೀನಾಕ್ಷಿ ಚೌಧರಿ ಮತ್ತು ಕುನಾಲ್ ಕಪೂರ್ ಜೊತೆ ಆಶಿಕಾ ಪ್ರಮುಖ ಪಾತ್ರವನ್ನ ನಿರ್ವಹಿಸ್ತಾರೆ. ಆಶಿಕಾ ರಂಗನಾಥ್ ಪಾತ್ರದ ಬಗ್ಗೆ ವಿವರಗಳು ಇನ್ನೂ ಬಹಿರಂಗವಾಗಿಲ್ಲ. ಯುವಿ ಕ್ರಿಯೇಷನ್ಸ್ ನಿರ್ಮಿಸ್ತಾ ಇರುವ ಈ ಸಾಮಾಜಿಕ ಫ್ಯಾಂಟಸಿ ಕತೆಗಾಗಿ ಆಶಿಕಾ ಈಗಾಗಲೇ ಕೆಲವು ನಿರ್ಣಾಯಕ ದೃಶ್ಯಗಳ ಶೂಟಿಂಗ್ ಅನ್ನು ಪೂರ್ಣಗೊಳಿಸಿದ್ದಾರೆ. ವಿಶ್ವಂಬರ 2025ರಲ್ಲಿ ಬಿಡುಗಡೆಗೆ ಸಿದ್ಧವಾಗಿದೆ.
ಡಾಲಿ ಧನಂಜಯ್ ನಟಿಸಿ ಪರಮೇಶ್ವರ್ ಗುಂಡ್ಕಲ್ ನಿರ್ದೇಶನ ಮಾಡಿರುವ ಕೋಟಿ ಸಿನಿಮಾದ ಎರಡನೇ ಹಾಡು ಬಿಡುಗಡೆಯಾಗಿದೆ. ಮಧ್ಯಮ ವರ್ಗದ ಪಾಡುಗಳನ್ನ ಈ ಹಾಡು ಕಟ್ಟಿಕೊಡ್ತಾ ಇದೆ. ಮಧ್ಯಮ ವರ್ಗದ ಪ್ರತಿದಿನದ ಕನಸಾದ ಕಾಂಚಾಣದ ಬಗ್ಗೆ ಈ ಹಾಡಿದೆ. ಆದ್ರೆ ಈ ಕಾಂಚಾಣದ ಕನಸಿಗೆ ಅಡಿಯಾಗುವ ಹಲವು ವಿಷಯ, ವ್ಯಕ್ತಿಗಳ ಬಗ್ಗೆಯೂ ಕೂಡ ಈ ಹಾಡಿನಲ್ಲಿ ಪ್ರಸ್ತಾಪವಿದೆ. ಜೊತೆಗೆ ನಗರ ಜೀವನದ ಕಠಿಣತೆಯ ಪರಿಚಯವನ್ನ ಸಹ ಈ ಹಾಡು ಮಾಡಿಸುತ್ತೆ. ಮಧ್ಯಮ ವರ್ಗದ ಬವಣೆ ಬಣ್ಣಿಸುವ ಲೆಕ್ಕಾಚಾರ ಮಾಡಿ ಹೇಗೋ ತಿಂಗಳೆಲ್ಲ ಬದುಕೋದು, ನಿದ್ದೆಗೆಟ್ಟು ಕಂಡ ಕನಸು ಹಗಲು ಪೂರ ಹುಡುಕೋದು ಸಾಲು ಸೇರಿದಂತೆ ಬಡ್ಡಿ ಹೆಸರಲ್ಲಿ ಬಡವರ ರಕ್ತ ಹೀರುವವರ ಕುರಿತು ಸಿಟ್ಟು ಸಹ ಈ ಹಾಡಿನಲ್ಲಿದೆ. ವಿಡಿಯೋ ಹಾಡು ಇದಾಗಿದ್ದು ಸಿನಿಮಾದ ಕೆಲವು ತುಣುಕುಗಳನ್ನ ಸಹ ವಿಡಿಯೋನಲ್ಲಿ ಬಳಸಿಕೊಳ್ಳಲಾಗಿದೆ. ಮಧ್ಯಮ ವರ್ಗದ ಸಾಮಾನ್ಯ ಯುವಕನಾಗಿ ಡಾಲಿ ಆಪ್ತವಾಗ್ತಾರೆ. ಪುಟ್ಟ ಮನೆ, ಕುಟುಂಬವನ್ನ ಸಾಕುವ ಜವಾಬ್ದಾರಿ, ಅಣ್ಣನ ಕನಸಿಗೆ ಜೊತೆಯಾಗುವ ಸಹೋದರಿ, ಮಗ ಸಾಧಿಸ್ತಾನೆಂಬ ಆಸೆಯಲ್ಲಿರುವ ತಾಯಿ, ಹೀಗೆ ಒಂದು ಚಿಕ್ಕದಾದ ಚೊಕ್ಕದಾದ ಮಧ್ಯಮ ವರ್ಗದ ಕುಟುಂಬ ಈ ಸಿನಿಮಾದಲ್ಲಿದ್ದು ಈಗ ಬಿಡುಗಡೆ ಆಗಿರುವ ಹಾಡಿನಲ್ಲಿ ಎಲ್ಲದರ ಝಲಕ್ ತೋರಿಸಲಾಗಿದೆ. ಟಗರು ಸಿನಿಮಾದ ರೌಡಿ ಡಾಲಿಯಾಗಿ ಜನ ಮೆಚ್ಚುಗೆ ಪಡೆದಿದ್ದ ಧನಂಜಯ್ ಆ ನಂತರ ರೌಡಿಗಳಿಂದ ದೂರಾಗಿ ಕುಟುಂಬಕ್ಕೆ ಹತ್ತಿರವಾಗುವ ಮಧ್ಯಮ ವರ್ಗದ ಯುವಕರನ್ನ ಪ್ರತಿನಿಧಿಸುವ ಪಾತ್ರಗಳತ್ತ ಮುಖ ಮಾಡಿದ್ದಾರೆ. ಉತ್ತಮ ಸಂದೇಶಗಳನ್ನ, ಕೌಟುಂಬಿಕ ಮೌಲ್ಯಗಳನ್ನ ಬಿಂಬಿಸುವ ಸಿನಿಮಾಗಳನ್ನ ಧನಂಜಯ್ ಇತ್ತೀಚೆಗೆ ಹೆಚ್ಚು ಆರಿಸಿಕೊಳ್ತಾ ಇದ್ದು ಇದೀಗ ಕೋಟಿ ಹೆಸರಿನ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಮಧ್ಯಮ ವರ್ಗದ ಯುವಕನೊಬ್ಬ ಅಡ್ಡದಾರಿ ಹಿಡಿಯದೆ ಜೀವನದಲ್ಲಿ ಯಶಸ್ಸು ಗಳಿಸಲು ಮಾಡುವ ಪ್ರಯತ್ನದ ಕಥೆಯನ್ನ ಕೋಟಿ ಸಿನಿಮಾ ಒಳಗೊಂಡಿದೆ. ಪ್ರಸ್ತುತ ಬಿಡುಗಡೆ ಆಗಿರುವ ಹಾಡನ್ನ ಸಂಚಿತ್ ಹೆಗ್ಡೆ ಹಾಡಿದ್ದಾರೆ. ಹಾಡಿಗೆ ಸಂಗೀತ ಸಂಯೋಜಿಸಿರೋದು ವಾಸುಕಿ ವೈಭವ್, ಸಾಹಿತ್ಯವೂ ಕೂಡ ವಾಸುಕಿ ವೈಭವ್ ಅವರದ್ದೇ. ಸಿನಿಮಾದಲ್ಲಿ ಡಾಲಿ ಧನಂಜಯ್ ಜೊತೆಗೆ ಮೋಕ್ಷ ಕುಶಾಲ್, ರಮೇಶ್ ಇಂದಿರಾ, ತಾರಾ, ರಂಗಾಯಣ ರಘು, ತನುಜಾ ವೆಂಕಟೇಶ್ ಇನ್ನು ಹಲವರಿದ್ದಾರೆ. ಕೋಟಿ ಸಿನಿಮಾವನ್ನ ಪರಮೇಶ್ವರ್ ಗುಂಡ್ಕಲ್ ನಿರ್ದೇಶನ ಮಾಡಿದ್ದಾರೆ. ಮಿಡಲ್ ಕ್ಲಾಸ್ ಪೀಪಲ್ಗಂತೂ ಈಗ ರಿಲೀಸ್ ಆಗಿರುವ ಹಾಡು ಬಹಳ ಮೆಚ್ಚುಗೆಯಾಗಿದೆ. ಡೆವಿಲ್ ಸಿನಿಮಾದ ಚಿತ್ರೀಕರಣದ ವೇಳೆ ಕೈಗೆ ಪೆಟ್ಟು ಮಾಡಿಕೊಂಡಿದ್ದ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಚಿಕಿತ್ಸೆಯ ಬಳಿಕ ಗುಣಮುಖರಾಗಿದ್ದಾರೆ. ಡೆವಿಲ್ ಚಿತ್ರದ ಎರಡನೇ ಹಂತದ ಶೂಟಿಂಗ್ ಕೂಡ ಪ್ರಾರಂಭವಾಗಿದ್ದು ಇದೀಗ ದರ್ಶನ್ ತಮ್ಮ ಅಭಿಮಾನಿಗಳಿಗೆ ಚಿತ್ರದ ರಿಲೀಸ್ ಡೇಟ್ ಅನೌನ್ಸ್ ಮಾಡಿ ಗುಡ್ ನ್ಯೂಸ್ ನೀಡಿದ್ದಾರೆ. ಹೌದು, ಸ್ಯಾಂಡಲ್ವುಡ್ನ ದರ್ಶನ್ ಅಭಿನಯದ ಬಹುನಿರೀಕ್ಷಿತ ಸಿನಿಮಾ ಡೆವಿಲ್ 2024ರ ಕ್ರಿಸ್ಮಸ್ಗೆ ಬೆಳ್ಳಿ ತೆರೆಗೆ ಅಪ್ಪಳಿಸಲಿದೆ. ಈ ಮಾಹಿತಿಯನ್ನ ಸ್ವತಃ ದರ್ಶನ್ ತಮ್ಮ Instagram ಪೇಜ್ನಲ್ಲಿ ಪೋಸ್ಟ್ ಹಂಚಿಕೊಳ್ಳುವ ಮೂಲಕ ತಿಳಿಸಿದ್ದಾರೆ. ನಮ್ಮ ನೆಲ್ಮೆಯ ಸೆಲೆಬ್ರಿಟೀಸ್ ಹಾಗೂ ಕನ್ನಡ ಅಭಿಮಾನಿಗಳಿಗೆ ವಿಶೇಷ ಪ್ರಕಟಣೆ. ಡೆವಿಲ್ ಚಿತ್ರವು ಇದೇ ಕ್ರಿಸ್ಮಸ್ 2024 ಬೆಳ್ಳಿತೆರೆಯ ಮೇಲೆ ಬರಲಿದೆ. ನಿಮ್ಮ ಪ್ರೀತಿ ಹಾರೈಕೆ ಸದಾ ಕನ್ನಡ ಚಿತ್ರಗಳ ಮೇಲಿರಲಿ ಎಂದು ನಟ ದರ್ಶನ್ ಪೋಸ್ಟ್ನಲ್ಲಿ ಬರೆದುಕೊಂಡಿದ್ದಾರೆ. ತೆರೆ ಮೇಲೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನೋಡಲು ಕಾಯ್ತಾ ಇದ್ದ ಅಭಿಮಾನಿಗಳು ಇದೀಗ ಸಂಭ್ರಮ ಆಚರಿಸ್ತಾ ಇದ್ದಾರೆ. ಕ್ರಿಸ್ಮಸ್ ಉಡುಗೊರೆಯಾಗಿ ಫ್ಯಾನ್ಸ್ಗೆ ದರ್ಶನ್ ಡೆವಿಲ್ ಸಿನಿಮಾ ಗಿಫ್ಟ್ ಕೊಡ್ತಿದ್ದಾರೆ.
ದರ್ಶನ್ ಜನ್ಮದಿನ ಫೆಬ್ರವರಿ 16ರಂದು ಚಿತ್ರದ ಫಸ್ಟ್ ಗ್ಲಿಮ್ಸ್ ಹರಿಬಿಟ್ಟಿದ್ದ ಚಿತ್ರತಂಡ ಇತ್ತೀಚೆಗಷ್ಟೇ ಸಿನಿಮಾದ ಮೇಕಿಂಗ್ ಗ್ಲಿಮ್ಸ್ ಕೂಡ ರಿಲೀಸ್ ಮಾಡಿತ್ತು. ಈ ಸಿನಿಮಾದಲ್ಲಿ ದರ್ಶನ್ ವಿಲನ್ ಆಗಿದ್ದಾರೆ. ಆದ್ರೆ ಟೈಟಲ್ ಅಲ್ಲಿ ವಿಲನ್ the hero ಅಂತಾಲೆ ಹೇಳಿದೆ. ಹಾಗಾಗಿಯೇ ದರ್ಶನ್ ಇಲ್ಲಿ ವಿಲನ್ ಕೂಡ ಹೌದು, ಹೀರೋ ಕೂಡ ಹೌದು ಅನ್ನೋ ಫೀಲ್ ಬರುತ್ತೆ. ಇನ್ನು ಸಿನಿಮಾವನ್ನ ಅಕ್ಟೋಬರ್ನಲ್ಲಿಯೇ ಸಿನಿಮಾ ರಿಲೀಸ್ ಮಾಡೋದಾಗಿ ಚಿತ್ರತಂಡ ಪ್ಲಾನ್ ಮಾಡ್ಕೊಂಡಿತ್ತು. ಚಿತ್ರೀಕರಣವೂ ಕೂಡ ಭರದಿಂದ ಸಾಗಿತ್ತು. ಆದ್ರೆ ಶೂಟಿಂಗ್ ವೇಳೆ ಕೈಗೆ ಪೆಟ್ಟು ಮಾಡ್ಕೊಂಡಿದ್ದ ದರ್ಶನ್ ಆಕ್ಷನ್ ಸೀನ್ ಮುಗಿಸಿದ ಮೇಲೇನೆ ಎಡಗೈ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿದ್ರು. ಕೈಗೆ ಪೆಟ್ಟು ಬೀಳದೆ ಹೋಗಿದ್ರೆ ಇಷ್ಟೊತ್ತಿಗೆ 70% ಚಿತ್ರೀಕರಣ ಪೂರ್ಣಗೊಂಡಿರ್ತಿತ್ತು. ಹಾಗಾಗಿ ಸಿನಿಮಾದ ಶೂಟಿಂಗ್ ಲೇಟ್ ಆಗಿದ್ದು, ಈಗ ಗುಣಮುಖರಾಗಿರುವಂತಹ ದರ್ಶನ್ ಎರಡನೇ ಹಂತದ ಶೂಟಿಂಗ್ಗೆ ರೆಡಿಯಾಗಿದ್ದಾರೆ. ಸಿನಿಮಾದ ದಿನಾಂಕವನ್ನ ಕೂಡ ನಿಖರಗೊಳಿಸಿದ್ದಾರೆ. ನಮ್ಮ ಸ್ಯಾಂಡಲ್ವುಡ್ ಹೀರೋಗಳು ಅಂದ್ರೆ ಶಿವಣ್ಣ ಆಗಿರಬಹುದು, ಯಶ್, ಸುದೀಪ್, ದರ್ಶನ್ ಯಾರೇ ಆಗಿರಬಹುದು, ತಮ್ಮ ಶೂಟಿಂಗ್ ಶೆಡ್ಯೂಲ್ ನಲ್ಲಿ ಕುಟುಂಬವನ್ನ ಮರೆಯೋದಿಲ್ಲ. ಹೆಂಡತಿ ಮಕ್ಕಳಿಗೂ ಕೂಡ ಟೈಮ್ ಕೊಟ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅನ್ನೋದು ಈಗಾಗಲೇ ಅನೇಕ ಸಂದರ್ಭಗಳಲ್ಲಿ ಸಾಬೀತಾಗಿದೆ. ಈಗ ನಾನು ಹೇಳ ಹೊರಟಿರೋದು ಸ್ಯಾಂಡಲ್ವುಡ್ ಅನ್ನೇ ತಿರುಗಿ ನೋಡುವಂತೆ ಮಾಡಿದ ಕರಾವಳಿಯ ದೈವಿಕತೆಯನ್ನ ಪ್ರಪಂಚದೆಲ್ಲೆಡೆ ಪಸರಿಸಿ ಖ್ಯಾತಿ ಪಡೆದಿರುವ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಬಗ್ಗೆ. ಕಾಂತಾರ ಪ್ರೀಕ್ವೆಲ್ನಲ್ಲಿ ಬ್ಯುಸಿ ಇರುವ ನಟ ಸಮಯ ಮಾಡಿಕೊಂಡು ಮಲೆನಾಡಿನ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ಪೀಠದಲ್ಲಿ ಶಾರದೆಯ ಮಡಿಲಲ್ಲಿ ಮಗಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ದಾರೆ. ಈ ಮೂಲಕ ರಿಷಬ್ ಶೆಟ್ಟಿ ಮಹಾನ್ ದೈವಭಕ್ತರು ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ. ಸಾಂಪ್ರದಾಯಿಕ ಉಡುಗೆ ತೊಟ್ಟಿರುವ ರಿಷಬ್ ಶೆಟ್ಟಿ ಅವರ ಕುಟುಂಬ ಶ್ರೀ ಶಾರದಾಂಬೆಯ ಸನ್ನಿಧಿಯಲ್ಲಿ ತಮ್ಮ ಪುಟ್ಟ ಮಗಳು ರಾಧ್ಯಾಳ ಹಾಗೂ ಮಗನಿಗೆ ಅಕ್ಷರ ಅಭ್ಯಾಸ ಮಾಡಿಸಿ ದೇವಿ ಶಾರದಾಂಬೆಯ ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ. ಇದನ್ನ ಡಿವೈನ್ ಸ್ಟಾರ್ ರಿಷಬ್ ತಮ್ಮ ಟ್ವಿಟರ್ ಖಾತೆಯಲ್ಲಿ ಶ್ರೀ ಶಾರದಾಂಬೆಯ ಸನ್ನಿಧಿಯಲ್ಲಿ ನಮ್ಮ ಪುಟ್ಟ ರಾಧ್ಯಳ ಅಕ್ಷರಾಭ್ಯಾಸದ ಕ್ಷಣ, ಪುಟ್ಟ ಹೆಜ್ಜೆಗಳಿಂದ ಪುಟ್ಟ ಪದಗಳವರೆಗೆ ಶ್ರೀ ಶಾರದಾಂಬೆಯ ಕೃಪೆಯಿಂದ ನಮ್ಮ ಪುಟ್ಟ ಬಾಲಕಿಯ ಅಕ್ಷರ ಅಭ್ಯಾಸ ಸಮಾರಂಭ ನೆರವೇರಿತು. ಈ ವಿಷಯವನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾವು ಪುಣ್ಯವಂತರು ಎಂದು ಬರೆದು ಫೋಟೋಗಳನ್ನ ಶೇರ್ ಮಾಡಿಕೊಂಡಿದ್ದಾರೆ. ಸ್ಯಾಂಡಲ್ವುಡ್ನ ಡೇರ್ ಡೆವಿಲ್ ಮುಸ್ತಫಾ ಚಿತ್ರ 2023ರ ಮೇ 19ಕ್ಕೆ ರಿಲೀಸ್ ಆಗಿತ್ತು. ಅಲ್ಲಿಗೆ ಸಿನಿಮಾ ತೆರೆ ಕಂಡು ಬರೋಬ್ಬರಿ ಒಂದು ವರ್ಷ ಆಗಿದೆ. ಈ ಹಿನ್ನೆಲೆಯಲ್ಲಿ ಸಿನಿಮಾ ತಂಡ ಒಂದು ಪುಸ್ತಕ ರಿಲೀಸ್ ಮಾಡಿದೆ. ಈ ಮೂಲಕ ಸಿನಿಮಾ ವಿದ್ಯಾರ್ಥಿಗಳಿಗೆ ನೆರವಾಗೋ ಕೆಲಸವನ್ನೇ ಈ ಸಿನಿಮಾ ತಂಡ ಮಾಡಿದೆ. ಈ ಪುಸ್ತಕದ ವಿಶೇಷತೆ ಏನಂದ್ರೆ, ತಮ್ಮ ಚಿತ್ರದ ಚಿತ್ರಕಥೆ ಮತ್ತು ಒಟ್ಟು ಸಿನಿಮಾ ಹೇಗೆ ತಯಾರಾಯಿತು ಅನ್ನೋದನ್ನ ಈ ಒಂದು ಪುಸ್ತಕ ರೂಪದಲ್ಲಿಯೇ ಹೊರತಂದಿದೆ. ಇದನ್ನ ತರಲಿಕ್ಕೆ ಕಾರಣವೂ ಇದೆ. ಒಂದು ಸಣ್ಣ ಕಥೆಯನ್ನ ಇಟ್ಕೊಂಡು 2.5 ಗಂಟೆ ಸಿನಿಮಾ ಮಾಡೋ ಪರಿ ಅಷ್ಟು ಸುಲಭದ್ದೇನಲ್ಲ. ಅದಕ್ಕೆ ಸಿನಿಮ್ಯಾಟಿಕ್ ಟಚ್ ಕೊಡ್ಬೇಕಾಗತ್ತೆ, ಪ್ರತ್ಯೇಕ ಡೈಲಾಗ್ ರೈಟಿಂಗ್ ಮಾಡ್ಲೇಬೇಕಾಗತ್ತೆ. ಇದಲ್ಲದೆ ಒಂದು ಒಳ್ಳೆ ಹಿಡಿದಿಡೋ ಚಿತ್ರಕಥೆಯನ್ನ ಕೂಡ ಮಾಡ್ಬೇಕಾಗತ್ತೆ. ಈ ಎಲ್ಲವನ್ನ ಮಾಡ್ಕೊಂಡು ಗೆಲುವು ಸಾಧಿಸಿದ ಡೇರ್ ಡೆವಿಲ್ ಮುಸ್ತಫಾ ಸಿನಿಮಾ ತಂಡ ಅದನ್ನ ಪುಸ್ತಕ ರೂಪದಲ್ಲಿಯೇ ಇದೀಗ ಹೊರತಂದಿದೆ.
ಇನ್ನು ಅರ್ಧವಾರ್ಷಿಕದಲ್ಲಿ ಗೆಲುವು ಕಂಡ ಏಕೈಕ ಸಿನಿಮಾ ಅಂತಲೂ ಕರೆಸಿಕೊಂಡಿತ್ತು. ಡೇರ್ ಡೆವಿಲ್ ಮುಸ್ತಫಾ ಚಿತ್ರ ಹೊಸ ರೀತಿಯ ಸಿನಿಮಾನೇ ಆಗಿತ್ತು. ಪೂರ್ಣಚಂದ್ರ ತೇಜಸ್ವಿ ಅವರ ಸಣ್ಣ ಕತೆ ಇದಾಗಿದ್ರೂ ಕೂಡ ಇದನ್ನ ಸಿನಿಮಾ ರೂಪದಲ್ಲಿಯೇ ಸುಂದರವಾಗಿ ತರಲಾಗಿತ್ತು. ಕಥೆಯಲ್ಲಿದ್ದ ಯಾವುದೇ ಪಾತ್ರ ಅಥವಾ ಯಾವುದೇ ದೃಶ್ಯಗಳು ಕೂಡ ಇಲ್ಲಿ ಬದಲಾಗಿರ್ಲಿಲ್ಲ. ಮೂಲ ಕಥೆಯಲ್ಲಿ ಹೇಗಿದ್ವೋ ಆಯಾ ಪಾತ್ರಗಳು ಇಲ್ಲಿ ಹಾಗೇನೆ ಜೀವ ಪಡೆದುಕೊಂಡಿದೆ. ಶಶಾಂಕ್ ಸೋಗಾಲ್ ಈ ಚಿತ್ರವನ್ನ ಡೈರೆಕ್ಷನ್ ಮಾಡಿದ್ರು. ಸಾಹಿತಿ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಓದುಗರ ಅಭಿಮಾನಿಗಳೇ ಸೇರಿ ಈ ಚಿತ್ರವನ್ನ ನಿರ್ಮಿಸಿದ್ರು. ಡಾಲಿ ಧನಂಜಯ್ ಇದಕ್ಕೆ ಸಾಥ್ ಕೊಟ್ಟಿದ್ರು. ಎಲ್ಲವೂ ಸರಾಗವಾಗಿ ಆಗಿದ್ರಿಂದಲೇ ಈ ಚಿತ್ರದ ಮಲ್ಟಿಪ್ಲೆಕ್ಸ್ ನಲ್ಲೂ ಕೂಡ ಚೆನ್ನಾಗಿ ಓಡಿತ್ತು. ನಮ್ಮ ಜೀವನದ ಹೊಸ ವ್ಯಕ್ತಿಯನ್ನ ನಿಮ್ಮೆಲ್ಲರಿಗೂ ಪರಿಚಯಿಸ್ತೇನೆ ಅಂತ ಚಮಕ್ ನೀಡಿದ್ದ ನಟ ಪ್ರಭಾಸ್ ತಮ್ಮ ಚಿತ್ರ ಕಲ್ಕಿ 2898 AD ಚಿತ್ರದ ಬುಜ್ಜಿಯನ್ನ ಪರಿಚಯಿಸಿದ್ರು. ಈಗ ಸಿನಿಮಾದಲ್ಲಿ ಭೈರವ ಹಾಗೂ ಬುಜ್ಜಿಯ ಫ್ರೆಂಡ್ಶಿಪ್ ಬಾಂಧವ್ಯವನ್ನ ಪರಿಚಯಿಸುವ ಹೊಸ ಟೀಸರ್ ಬಿಡುಗಡೆ ಮಾಡಲಾಗಿದೆ. ಟೀಸರ್ಗೆ ಅಭಿಮಾನಿಗಳು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಎಸ್, ಕಲ್ಕಿಯ ಹೊಸ ಟೀಸರ್ನಲ್ಲಿ ಪ್ರಭಾಸ್ ಹಾಗೂ ಬುಜ್ಜಿಯ ಬಾಂಧವ್ಯನ ಮಾತ್ರ ತೋರಿಸಲಾಗಿದೆ. ಭೈರವ ಜೊತೆ ಓಡಾಡುವ ರೋಬೋ ವಾಹನವೇ ಈ ಬುಜ್ಜಿಯಾಗಿದೆ. ಭೈರವನಿಗೆ ಸಾಥ್ ಕೊಡುವ ಬುಚ್ಚಿ ಎಂಬ ರೋಬೋ ವಾಹನ ಕೂಡ ಈ ಸಿನಿಮಾದಲ್ಲಿ ಹೈಲೈಟ್ ಆಗಿದೆ. ಇದಕ್ಕೆ ಮಹಾನಟಿ ಕೀರ್ತಿ ಸುರೇಶ್ ವಾಯ್ಸ್ ಕೊಟ್ಟಿದ್ದಾರೆ. ರಾಮೋಜಿ ಫಿಲಂ ಸಿಟಿಯಲ್ಲಿ ಕಲ್ಕಿ ಸಿನಿಮಾದ ಸ್ಪೆಷಲ್ ಪ್ರೋಗ್ರಾಂ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು 4 ಕೋಟಿ ವೆಚ್ಚದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಬುಜ್ಜಿಯನ್ನ ಪರಿಚಯಿಸಲಾಗಿದೆ. ಬುಚ್ಚಿ ಎಂಬ ರೋಬೋ ವಾಹನದಲ್ಲಿ ನಟ ಪ್ರಭಾಸ್ ಇವೆಂಟ್ಗೆ ಎಂಟ್ರಿ ಕೊಟ್ರು. ಪ್ರಭಾಸ್ ಸ್ಟೈಲ್ ಲುಕ್ ನೋಡಿ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಜೊತೆಗೆ ಬುಜ್ಜಿಯ ಪಾತ್ರದ ಕುರಿತ ಸಣ್ಣ ಟೀಸರ್ ಕೂಡ ರಿಲೀಸ್ ಮಾಡಲಾಗಿದೆ. ಸಿನಿಮಾದಲ್ಲಿ ನಟ ಭೈರವನ ಗೆಳೆಯ ಬುಜ್ಜಿ ಮಾತನಾಡುವ ಮಿಷನ್ ಮನುಷ್ಯನಂತೆ ಕಾಣುತ್ತೆ. ಮಾತನಾಡುವ ಈ ಬುಜ್ಜಿ ಸದಾ ನೆಗೆಟಿವ್ ಆಗಿಯೇ ಯೋಚಿಸುತ್ತೆ. ಭೈರವ ಯಾವುದನ್ನ ಆಗತ್ತೆ ಅಂದುಕೊಳ್ತಾನೋ ಅದನ್ನ ಆಗೋದಿಲ್ಲ ಅಂತ ಹೇಳೋದೇ ಬುಜ್ಜಿಯ ಕೆಲಸವಾಗಿರುತ್ತೆ. ಭೈರವ ಕಾಲು ಎಳೆಯೋದೇ ಬುಜ್ಜಿಯ ಕೆಲಸವಾಗಿರುತ್ತೆ. ಇದನ್ನ ನಾವು ಟೀಸರ್ ನಲ್ಲಿ ಕಾಣಬಹುದಾಗಿದೆ. ಭೈರವ ಹಾಗೂ ಬುಜ್ಜಿಯ ಕ್ಯೂಟ್ ಕ್ಯೂಟ್ ಸಂಭಾಷಣೆ ಅಭಿಮಾನಿಗಳಿಗೀಗ ಕಿಕ್ ನೀಡಿದೆ. ಇನ್ನು ಸಿನಿಮಾ ವಿಚಾರವಾಗಿ ಇಂಗ್ಲಿಷ್ ಸೇರಿ 6 ಭಾಷೆಗಳಲ್ಲಿ ಪ್ಯಾನ್ ವರ್ಲ್ಡ್ ಮಟ್ಟದಲ್ಲಿ ಕಲ್ಕಿ 2898 AD cinema ತೆರೆಗೆ ಬರಲಿದೆ. ಹಾಗಾಗಿ 6 ಭಾಷೆಯ ಪದಗಳನ್ನ ಬಳಸಿ ಟೀಸರ್ ಅನ್ನ ಎಡಿಟ್ ಮಾಡಿದ್ದಾರೆ. ನಾಗ್ ಅಶ್ವಿನ್ ನಿರ್ದೇಶನದ ಚಿತ್ರವನ್ನ ಸುಮಾರು 600 ಕೋಟಿ ಬಜೆಟ್ನಲ್ಲಿ ವೈಜಯಂತಿ ಮೂವೀಸ್ ನಿರ್ಮಿಸಿದೆ. ಪ್ರಭಾಸ್ ಜೊತೆ ಚಿತ್ರದಲ್ಲಿ ದೀಪಿಕಾ ಪಡುಕೋಣೆ, ಕಮಲ್ ಹಾಸನ್, ದಿಶಾ ಪಟಾಣಿ ಹಾಗೂ ಅಮಿತಾಬ್ ಬಚ್ಚನ್ ಕೂಡ ನಟಿಸಿದ್ದಾರೆ. ಕಲ್ಕಿ 2898 AD cinema June 27ಕ್ಕೆ ವಿಶ್ವದಾದ್ಯಂತ ತೆರೆಗೆ ಬರಲಿದೆ. ಹಾಲಿವುಡ್ ರೇಂಜ್ನಲ್ಲಿ ಈ ಸಿನಿಮಾ ನಿರ್ಮಾಣ ಮಾಡಲಾಗಿದೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7.